ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಆದರದ ಸ್ವಾಗತ. ನಾವೇನೇ ಪಡ್ಕೋಬೇಕಂದ್ರೂ ನಮ್ಮಲ್ಲಿ ಪರಿಶ್ರಮ ಇದ್ರೆ ಮಾತ್ರ ಸಾಧ್ಯ. ಅದೃಷ್ಟ ಜೊತೆಗಿರಬೇಕು, ಆದರೆ ಅದೃಷ್ಟನೇ ಮುಖ್ಯ ಅಲ್ಲ, ಜೊತೆಗೆ ಮುಖ್ಯವಾಗಿ ನಮ್ಮ ಸೋಂಬೇರಿತನ ಬಿಡಬೇಕು. ಯಾಕೆ ಅಂತೀರಾ? ಈ ಕತೆ ಕೇಳಿ. ಅವನು ತಿಪ್ಪೇಶಿ. ಹುಡ್ದಾಗಿಂದನೂ ಒಬ್ಬನೇ ಮಗ ಆಗಿದ್ದರಿಂದ ಅಪ್ಪ ಅಮ್ಮ ಬಹಳ ಮುದ್ದಿನಿಂದ ಸಾಕ್ಬಿಟ್ರು ಅವನಿಗೆ. ಈ ಮುದ್ದು ಏನಾಗೋಯ್ತು ಅವನಿಗೆ, ಚಿಕ್ಕ ವಯಸ್ಸಿಂದಲೂ ಆಲಸ್ಯ ಅನ್ನೋದು ಅವನ ಮೈಗೆ ಅಂಟ್ಕೊಂಬಂದ್ಬಿಡ್ತು. ಯಾವ ಕೆಲಸನೂ ಮಾಡ್ತಾ ಇರಲಿಲ್ಲ. ಓದು ಅಂದರೆ ಇಲ್ಲಿಂದ ಅಲ್ಲಿಗೆ ಹೋಗಿ ಓದಬೇಕಾ ಅನ್ನೋನು. ಹೋಗ್ಲಿ ಬಾರೋ ನಾನೇ ಬಿಡ್ತೀನಿ ಅಂತ ಅವರಪ್ಪ ಸೈಕಲಿಗೆ ತಗೊಂಡೋಗಿ ಬಿಟ್ರೂ ಕೂಡ ಅಲ್ಲೋಗಿ ಕೂತ್ಕೊಂಡು ಎಕ್ಸಸೈಸ್ ತೆಗೆದು ಬರೆಯೋದಕ್ಕೆ ಸೋಂಬೇರಿತನ. ಮುಂಡೇದು ಇದು ಓದಲ್ಲ ಬಿಡು ಅಂತ ಮನೆಯವರು ನಿರ್ಧಾರ ಮಾಡಿದ್ರು. ನಿನ್ನ ಹಣೆ ಬರಹ ಇದ್ದಂಗಾಗಲಿ ಮನೆಯಲ್ಲೇ ಇದ್ದುಡು ಅಂತ ಸ್ಕೂಲ್ನೂ ಬಿಡಿಸಿದ್ರು. ಇವನಿಗೋ ಅಯ್ಯೋ ಒಟ್ನಾಗ ಸ್ಕೂಲ್ಗೆ ಹೋಗದೆ ಮನೆಗಿದ್ದೀನಲ್ಲ ಬಿಡು ಅನ್ನೋ ಒಂದು ಖುಷಿ. ಆದರೆ ಮುಂದಿನ ಜೀವನ ಏನು ಅನ್ನೋದು ಆ ವಯಸ್ಸಿಗೆ ಎಲ್ಲಿ ಗೊತ್ತಾಗತ್ತೆ. ಹೀಗಿರಬೇಕಾದ್ರೆ ಅಪ್ಪ ಅಮ್ಮ ಯಾವುದೋ ಕಾರಣದಿಂದ ಸತ್ತೋಗ್ಬಿಟ್ರು. ಇವನಿಗೆ ದಿಕ್ಕೇ ತೋಚಲಿಲ್ಲ. ಅಪ್ಪಂದು ಒಂದೆರಡು ಎಕರೆ ಜಮೀನಿತ್ತು, ಏನು ಮಾಡೋದು? ಅಲ್ಲಿಂದ ಅಜ್ಜಿ ಮನೆಗೆ ಹೋದ. ಆ ಜಮೀನು ಹಂಗೆ ಬಿಟ್ಬಿಟ್ಟ. ಜಮೀನು ಹಂಗೆ ಬಿಟ್ಟ ಅನ್ನೋದಕ್ಕಿಂತ ಯಾರೋ ಮಾಡ್ತೀನಿ ಅಂದರು. ಇವನು ಸೋಮಾರಿತನ ಎಷ್ಟಿದೆ ಅಂದರೆ ಆ ಜಮೀನು ಕೂಡ ನಂದು ಮಾಡಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲ, ಇನ್ನೂ ಚಿಕ್ಕ ಹುಡುಗ ಬೇರೆ. ಅವ್ರ ಅಜ್ಜಿ ತಾತನ ಮನೆಗೆ ಹೋದ. ಪಾಪ ಅವ್ರ ಅಜ್ಜಿ ತಾತನು ಇಲ್ಲಿ ಬಂದರು, ಎಲ್ಲನೂ ಯಾರಿಗೋ ಒಬ್ರು ಕೂಲಿ ಕೊಟ್ಟು ಪಾಲು ಕೊಟ್ಟು ಏನೋ ಒಂದು ಮಾಡಿ ಆ ಜಮೀನು ಹಂಗೆ ಇರಲಪ್ಪ ಅಂತ ಹೇಳ್ಬಿಟ್ಟು ಬಂದರು. ಜನ ಗೊತ್ತಲ್ವಾ, ದಾತ್ರೆ ಯಾರೂ ಇರಲಿಲ್ಲ ಅಂದರೆ ಇರೋದೆಲ್ಲ ನಮ್ಮದೇ ಅಂತಾರೆ. ಇವನ ವಿಚಾರದಲ್ಲೂ ಅದೇ ಆಯಿತು. ಏ ವಯಸ್ಸಾದ ಮುದ್ಕ ಮುದ್ಕಿನ್ ಎಷ್ಟು ದಿನ ಇರ್ತಾರೆ, ಇವ್ನು ನೋಡಿದ್ರೆ ಪೆದ್ರಾಮ, ಇವ್ನಿಗೇನು ಗೊತ್ತಾಗತ್ತೆ ಬಿಡು ಇದು ನಮ್ಮದೇ ಅಂದರು ಪಾಲಿಗೆ ತಗೊಂಡೋಯ್ತವರು. ಅವರವರ ಒಂದು ಮನಸ್ಥಿತಿ ಮನೋಭಾವ, ಅದನ್ನು ತಪ್ಪು ಅಂತ ಹೇಳಿದ್ರೆ ನಮ್ಮ ತಪ್ಪಾಗತ್ತೆ. ಮೋಸ ಮಾಡಬಾರ್ದು, ಅದು ಅವ್ರಿಗೆ ಗೊತ್ತಿಲ್ಲ, ಮೋಸ ಮಾಡ್ತಿದ್ರು. ಆದರೆ ತನಗೆ ಮೋಸ ಆಗ್ತಿದೆ ಅಂತ ಗೊತ್ತಿದ್ರು ಇವನು ತಲೆನೇ ಕೆಡ್ಸ್ಕೊತಾ ಇರಲಿಲ್ಲ ಆಸಾಮಿ. ಅಜ್ಜಿ ತಾತನು ಅವನ್ನ ಬಹಳ ಪ್ರಯತ್ನ ಪಟ್ಟರು ಬದಲಾಯಿಸ್ಬಿಡ್ಬೇಕು ಇವನ್ನ ಅಂತ. ಏನೇನೋ ಮಾಡಿದ್ರು, ಕೆಲ್ಸಕ್ಕೆ ಹೋಗೋ ಅಂದರು, ನಮಗೂ ವಯಸ್ಸಾಗಿದೆ ಕಣೋ, ದುಡಿಯೋ ದುಡ್ದಾಕೋ ಅಂದರು. ಅಲ್ಲಿಗಾಗಲೇ ಅವನಿಗೂ ಹದಿನೆಂಟು ಇಪ್ಪತ್ತು ವರ್ಷ ಆಗಿತ್ತು. ಅಜ್ಜಿ ತಾತನ ಹತ್ರ ಬಂದು ಐದಾರು ವರ್ಷ ಆಗಿತ್ತು. ಹ್ಞೂ ಆ ಸ್ವಾಮಿ ಮ್ಯಾಲೆ ಹೇಳ್ತಾನೇ ಇರಲಿಲ್ಲ. ಹೋಗ್ಲಿ ಬಿಡಪ್ಪ, ನಮ್ಮ ಜೀವ ಇರೋವರೆಗೂ ನಾವು ದುಡ್ದಾಕ್ತೀವಿ ಅಂದರು. ಅವರು ಕಷ್ಟಪಟ್ಟು ದುಡಿದ್ರು. ಅವ್ರದ್ದು ಒಂದು ಮನೆ ಇತ್ತು, ಒಂದು ಸ್ವಲ್ಪ ಜಮೀನಿತ್ತು. ಅಷ್ಟು ಇಷ್ಟು ಮಾಡಿ ಇವನಿಗೇನಾದರೂ ಒಂದು ಮಾಡಿಕೊಡ್ಬೇಕು ಅಂತ ಪಾಪ ಇರೋ ಜಮೀನು ಮಾರಿದ್ರು. ಮಾರಿಬಿಟ್ಟು ಒಂದು ಮನೆ ಕಟ್ಸ್ಕೊಂಡ್ರು. ಆ ಮನೆ ಕಟ್ಸ್ಬಿಟ್ಟು ಇನ್ನೇನು ಗೃಹ ಪ್ರವೇಶ ಮಾಡಬೇಕು, ಅವರು ಸತ್ತೋದ್ರು. ಇವನು ಪುಣ್ಯಾತ್ಮ ಗೃಹ ಪ್ರವೇಶನೂ ಮಾಡಲಿಲ್ಲ, ಅಲ್ಲೇ ಇದ್ದ.
ಅದು ಇದು ಸ್ವಲ್ಪ ಧಾನ್ಯ ದವಸ ಎಲ್ಲ ಇತ್ತಲ್ಲ, ಇವನಿಗೇನಂತ ಕಷ್ಟ ಬರಲಿಲ್ಲ, ಎಲ್ಲೂ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ. ಯಾರಾದರೂ ಬಂದು ಕೆಲ್ಸಕ್ಕೆ ಕರೆದ್ರೆ, ಏನು ನಾನು ಕೆಲಸ ಮಾಡಬೇಕಾ, ಏ ಹೋಗಿ ಹೋಗೋ ಅಂತ ಹೇಳ್ಬಿಟ್ಟು ಆರಾಮಾಗಿ ದಿಮ್ಮನೆ ರಂಗ ಅಂತ ಮಲಿಕೊಂಬಿಡೋದು ಮನೆಯಲ್ಲಿ. ಎಷ್ಟು ದಿನ ಅಂತ ಬರುತ್ತೆ ಕೂಡಿಟ್ಟಿದ್ದು? ಅಪ್ಪ ಅಮ್ಮ ಮಾಡಿಟ್ಟಿದ್ದು, ಅಜ್ಜಿ ತಾತ ಮಾಡಿಟ್ಟಿದ್ದು ಎಲ್ಲನೂ ಹೋಯ್ತು, ಎಲ್ಲಾನು ಖಾಲಿ ಆಯಿತು. ಆದರೂ ಬುದ್ಧಿ ಬರಲಿಲ್ಲ ಈ ಮೂದೇವಿಗೆ. ಸರಿ, ಒಂದು ದಿನ ಏನಾಗುತ್ತೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು. ಮನೆಯಲ್ಲೆಲ್ಲ ಹುಡುಕ್ತಾನೆ, ಏನೂ ಇಲ್ಲ. ಅಕ್ಕಪಕ್ಕದವ್ರನ್ನ ಕೇಳ್ತಾನೆ, ಅವರು ಒಂದಿನ ಎರಡು ದಿನ ಕೊಡ್ತಾರೆ. ಇವಾಗ ಕೊಡೋರು ಎಷ್ಟು ದಿನ ಅಂತ ಕೊಡ್ತಾರೆ? ನಾವೇ ಆಗಲಿ ನೀವೇ ಆಗಲಿ ಒಂದಿನ ಕೊಡ್ತೀವಿ, ಎರಡು ದಿನ ಕೊಡ್ತೀವಿ, ಮೂರನೇ ದಿನಕ್ಕೆ ನಮಗದು ಬೇಡವಾದ ವಸ್ತುನೇ. ಸರಿ, ಅವ್ರು ಹಂಗೆ ಹಿಂಗೆ ಅಂದರು, ಇವನು ತಲೆ ಕೆಡಿಸ್ಕೊಳ್ಳಿಲ್ಲ. ಹ್ಞೂ, ಈ ಊರಿನ ಜನ ಸರಿ ಇಲ್ಲ, ಈ ಊರು ಸರಿ ಇಲ್ಲ, ನಾನು ಹೊರಟ್ಬಿಡ್ತೀನಿ ಅಂದ. ಯಾರೋ ಕೆಲವು ಬುದ್ಧಿವಂತರು ಹೇಳಿದ್ರು, ಯಾಕೋ ಅಲ್ಲೆಲ್ಲನ ಕೆಲಸ ಮಾಡೋ, ಮೈ ಕೈ ಗಟ್ಟಿಯಾಗಿದೆ, ದುಡಿಸ್ ತಿನ್ನೋ, ಈಗ ನಿಮ್ಮ ಅಪ್ಪ ಅಮ್ಮ ಮತ್ತು ನಿಮ್ಮ ಅಜ್ಜಿ ತಾತ ಏನು ಮಾಡಿದ್ರು ಅದಕ್ಕಿಂತ ಹೆಚ್ಚಿಗೆ ಮಾಡ್ತೀಯ ಕಣೋ ಅಂದರು. ಏ ಹೋಗಿ ಹೋಗ್ರಿ, ಎಲ್ಲ ಬುದ್ಧವಾದ ಹೇಳೋರೆ ನನಗೆ, ಉಪದೇಶ ಹೇಳಿ ಸಾಕು ಹೋಗ್ರಿ ಮನೆಗೆ ಅಂದ. ನಿನ್ನ ಹಣೆ ಬರೋಣಪ್ಪ, ನೀನು ಏನು ಮಾಡ್ತೀಯೋ ಮಾಡು, ಹಾಳಾದ್ರೆ ನೀನು ತಾನೇ ಆಗೋದು, ನಮಗೇನು ಅಂತ ಹೇಳಿ ಅವರು ಕಾಲು ಕಿತ್ತರು. ಬಡ್ಡಿ ಮಗ ಆವಾಗಲಾದರೂ ಬುದ್ಧಿ ಕಲ್ತ್ಕೊಂಡೆ ಅವನು. ಹ್ಞೂ ಹ್ಞೂ ನಾನು ಈ ಊರೇ ಬಿಟ್ಟು ಹೋಗ್ತೀನಿ ಅಂತ ನಿರ್ಧಾರ ಮಾಡಿದ್ನಾ? ಒಂದೇ ಸರಿ ನಡ್ಕೊಂಡು ಬಂದ. ಅವನು ಎಲ್ಲಿಗೆ ಹೋಗ್ಬೇಕು ಅನ್ನೋದು ಅವನಿಗೆ ಗೊತ್ತಿಲ್ಲ, ಸುಮ್ಮನೆ ನಡೀತಾ ಇದ್ದಾನೆ ನಡೀತಾ ಇದ್ದಾನೆ ನಡೀತಾ ಇದ್ದಾನೆ. ತುಂಬ ಹೊಟ್ಟೆ ಹಸಿವು ಕಾಡ್ಬಿಡ್ತು. ಅಲ್ಲೊಂದು ಹೋಟ್ಲಿತ್ತು. ಹೋಟ್ಲಲ್ಲಿ ಊಟ ಮಾಡೋಣ ಅಂತ ಅನ್ಕಂಡ. ಹೋಗಿ ಕೇಳ್ದ, ಒಂದು ಇಡ್ಲಿಗೆ ಇಪ್ಪತ್ತು ರೂಪಾಯಿ ಅಂದರು. ಜೇಬೆಲ್ಲ ತಡಕ್ತಾನೆ, ಒಂದು ಕಿಲುಬ್ ಕಾಸು ಇಲ್ಲ. ನನ್ನ ಹತ್ರ ಕಾಸಿಲ್ಲ ಅಂದರು. ಹೌದಾ, ಏನೋ ಅವ್ರು ದಯಾಳು ಆಗಿದ್ದರು ಹೋಟ್ಲು ಓನರು, ಆಯಿತು ಒಂದೆರಡು ಇಡ್ಲಿ ತಿನ್ನು ಅಂತ ಕೊಟ್ಟರು. ತಿಂದೋನು ಸುಮ್ಮನಿರಬೇಕು ತಾನೆ. ಆ ಹೋಟ್ಲನ್ನೇ ಕೊಂಡ್ಕೊಳ್ಳೋ ಥರ ಮಾತಾಡ್ದ. ಜೇಬಲ್ಲಿ ಕಿಲುಬ್ ಕಾಸಿಲ್ಲ, ಇಡ್ಲಿ ತಿಂದು ನನ್ನ ಹತ್ರ ಆಟ ಆಡ್ತೀಯ ಹೋಗ ಅಂತ ಇಲ್ಲಿಂದ ಒದ್ದು ಪಾತ್ರೆ ತೊಳಸೋದ್ರು. ಬಹುಶಃ ಅವನ ಜೀವನದಲ್ಲಿ ಪಾತ್ರೆ ತೊಳೆದಿದ್ದು ಅದೇ ಫಸ್ಟ್ ಟೈಮ್. ಆವತ್ತಿಗೆ ಒಂದು ತಿಳ್ಕೊಂಡ, ಇನ್ನು ನಾನು ಯಾರನ್ನೂ ಏನು ಪ್ರಶ್ನೆ ಮಾಡೋಕ್ಕೆ ಹೋಗಬಾರ್ದು, ಆವತ್ತಿಂದ ಊಟದ ಮುಗೀತು ಅಂತ ನಡ್ಕೊಂಡ್ ಬರ್ತಾ ಇದ್ದಾನೆ. ಮಧ್ಯಾಹ್ನ ಆಗ್ತಾ ಆಗ್ತಾ ಹೊಟ್ಟೆ ಹಸಿವು ಹೆಚ್ಚಿಗೆ ಹಾಕು ಆಗೋಯ್ತು. ಅಲ್ಲೆಲ್ಲ ಹುಡುಕ್ತಾನೆ, ಯಾವ ಹೋಟ್ಲುಗಳೆಲ್ಲ ಏನೂ ಇಲ್ಲ, ಕಾಡಿನ ದಾರಿ ಇದ್ದಂಗಿದೆ. ಅಲ್ಲಿ ಅವನಿಗೆ ಒಂದು ಹೊಂಗೆ ಮರ ಕಾಣಿಸ್ತು. ನಡೆದು ನಡೆದು ದಣಿವಾಗೋಗ್ಬಿಟ್ಟಿತ್ತಲ್ಲ, ಅಲ್ಲಿ ಒಂದು ನೀರಿಂದು ಒರತೆ ಇತ್ತು. ಹೋದ, ನೀರು ಕುಡ್ದ, ನೀರು ಕುಡ್ದನೆ ಬಂದು ಮಲಿಕೊಂಬಿಟ್ಟ. ಸಿಕ್ಕಾಪಟ್ಟೆ ನಿದ್ದೆ ಬಂದಿತ್ತು. ಆದರೆ ಹೊಟ್ಟೆ ಹಸಿವಿಂದ ನಿದ್ದೆಗೆ ಭಂಗ ಬಂತು. ಎದ್ಬಿಟ್ಟ. ಎದ್ದವನೇ ಸುತ್ತಲೂ ನೋಡ್ದ. ಅಲ್ಲಿ ಒಂದು ಮಾವಿನ ಮರ ಕಾಣಿಸ್ತು ಅವನಿಗೆ. ಆ ಮಾವಿನ ಮರ ನೋಡ್ದವನೇ ಒಂದು ಹಣ್ಣನ್ನು ನೋಡ್ದ ಅಲ್ಲಿ.
ನಾವು ನೀವಾಗಿದ್ರೆ ಏನು ಮಾಡ್ತಿದ್ವಿ, ಹಣ್ಣನ್ನು ನೋಡ್ತಿದ್ದಂಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲಪ್ಪ ಅಂತ ಹೋಗಿ ಕಿತ್ಕೊಂಡು ತಿನ್ಬಿಡ್ತಿದ್ವಿ. ಅವನು ಆ ಹಣ್ಣನ್ನು ನೋಡ್ಕೊಂಡೇ ಕೂತ್ಕೊಂಡೆ ಹೊರ್ತು ಆ ಸ್ವಾಮಿ ಮ್ಯಾಲೆದ್ದು ಹೋಗಲೇ ಇಲ್ಲ. ಕಲ್ಲು ತಗೊಂಡು ಸುಮ್ಮನೆ ಎಸೆಯೋನಂಗೆ ಎಸ್ದ, ಒಂದು ಎರಡು ಮೂರು ಕಲ್ಲು ಎಸ್ದ, ಅದು ಬೀಳಲಿಲ್ಲ. ಆವಾಗ ನೋಡ್ಕೊಂಡು ಇರಲಿ, ನನಗಿವಾಗ ಎದ್ದೇಳಕ್ಕೆ ಮನಸ್ಸಿಲ್ಲ, ಮಲಿಕೊಂಬಿಡ್ತೀನಿ, ಎದ್ದ ಮೇಲೆ ತಿಂತೀನಿ ಅಂತ ಹೇಳ್ಬಿಟ್ಟು ಮಲಿಕೊಂಬಿಟ್ಟ. ಒದ್ದಾಡ್ಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡೇನೋ ಒಂದು ಗಂಟೆ ಮಲಿಕೊಂಬಿಟ್ಟ. ಆಮೇಲೆ ಎದ್ದೇಳ್ತಾನೆ, ಅವನಿಗೆ ಕನಸಲ್ಲೂ ಮಾವಿನ ಹಣ್ಣೇನೆ. ಎದ್ಬಿಟ್ಟು ಈಗಲಾದ್ರೂ ಮಾವಿನ ಹಣ್ಣು ತಿನ್ನೋಣ ಅಂತ ನೋಡ್ತಾನೆ, ಅಲ್ಲಿ ಮಾವಿನ ಹಣ್ಣೇ ಇಲ್ಲ. ಬುದ್ಧಿವಂತ ಆವಾಗ ನೋಡಿ ಕಲ್ಲೆಸೆದ್ನಲ್ಲ, ಆಗಲಿಲ್ಲ ಅಂದಾಗ ಕೊನೆ ಪಕ್ಷ ಆ ಮರ ಹತ್ಬಿಟ್ಟು ಆ ಹಣ್ಣು ಕಿತ್ತು ತನ್ನ ಹತ್ರ ಇಟ್ಕೊಂಡಿದ್ರು ಆಗೋದು. ಸೋಂಬೇರಿ ಮುಂಡೆದು, ಅಯ್ಯೋ ಯಾವನ್ ಮರ ಹತ್ತುತ್ತಾನೆ, ಅದ್ರಾಗ ಅದೇ ಬೀಳುತ್ತೆ ತಳಿ, ಹಣ್ಣಾದಮೇಲೆ ಕೆಲವೊಂದು ಸರಿ ಅದೇ ಕೆಳಗಡೆ ಬೀಳುತ್ತೆ, ನಾನು ಯಾಕೆ ಅಷ್ಟೊಂದು ರಿಸ್ಕ್ ತಗೋಬೇಕು, ಅಷ್ಟೊಂದು ಮೈ ಸೊಪ್ಪಲು ಅವನಿಗೆ. ಸರಿ, ತಲೆ ಕೆಡ್ಸ್ಕೊಳ್ಳಿಲ್ಲ. ಅದು ಹಣ್ಣೆಲ್ಲೋಯ್ತು ಅಂತ ಹುಡುಕ್ತಾನೆ, ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಿಲ್ಲ. ಸುತ್ತಮುತ್ತಲು ನೋಡಿದ್ರೆ ಆ ಮರದ ಮೇಲೆ ಒಂದು ಕಡೆ ಒಂದು ಕೋತಿ ಕುಂತಿತ್ತು. ಆ ಕೋತಿ ಅವಲಿಂದ ಇವನೇನೇನು ಮಾಡ್ತಾ ಇದ್ದಾನೆ ಎಲ್ಲನೂ ನೋಡ್ತಾ ಇತ್ತು. ಆ ಕೋತಿಗೇನು ಆಶ್ಚರ್ಯ ಅಂದರೆ ಇವನು ಯಾಕೆ ಹಿಂಗೆ ಆಡ್ತಾ ಇದ್ದಾನೆ ಅಂತ. ಆವಾಗಲೇ ಆ ಕೋತಿಗೂ ಹಣ್ಣು ಕಣ್ಣಿಗೆ ಬಿದ್ದಿತ್ತು. ಅವನು ಮಲಿಕಳ್ಳಿ ಅಂತ ಅದು ಸುಮ್ಮನಿತ್ತು. ಮಲಿಕಣ್ಣಲ್ಲ, ಅದು ಹೋಗಿ ಕೊಂಬೆಯಿಂದ ಕೊಂಬೆಗೆ ನೆಗೆದು ಆ ಹಣ್ಣನ್ನು ಕಿತ್ಕೊಬಂದು ತಿಂತಾ ಇತ್ತು. ಅದು ಇವನಿಗೆ ತೋರಿಸ್ಕೊಂಡು ಅಣಕಿಸ್ಕೊಂಡು ತಿಂತಾ ಇತ್ತು. ಇವನಿಗೆ ಕೋಪ ನೆತ್ತಿಗೇರ್ಬಿಡ್ತು. ಎಲ್ಲ ಮಂಗ್ಬುಂಡೆದೆ, ನಾನು ಹಣ್ಣು ನೋಡಿ ತಿನ್ನೋಣ ಅಂತ ಅಂದ್ಕೊಂಡ್ರೆ ನೀನು ಅದನ್ನು ತಿಂತಾ ಇದೀಯಾ? ಕಲ್ಲು ತಗೊಂಡು ಹೊಡೆಯೋಕೆ ಹೋದ. ಕೋತಿ ಗೊತ್ತಲ್ಲ, ಅಂತು. ಇವನು ಅನ್ನಕ್ಕೋದ. ಹ್ಞೂ ಹ್ಞೂ ಅದು ಪೇರಿ ಕಿತ್ಬಿಡ್ತು. ಅಯ್ಯೋ ಏನಪ್ಪ ಮಾಡೋದು, ಇರೋ ಹಣ್ಣು ಹೊಟ್ಟೋಯ್ತಲ್ಲ. ಆ ಹೊಟ್ಟೆ ಹಸುವಿಗೆ ಅಲ್ಲಿದ್ದ ಕಾಯಿನೂ ಕೂಡ ಬಿಡಲಿಲ್ಲ. ಹತ್ರ ಇದ್ದಿದ್ದ ಕಾಯಿನೇ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇದ್ದ. ಇದರಿಂದ ಅವನಿಗೊಂದು ಪಾಠ ನೆನಪಾಯಿತು. ಜೀವನದಲ್ಲಿ ಮನುಷ್ಯನಿಗೆ ಸೋಂಬೇರಿತನ ಇರಬಾರ್ದು. ನಾನು ಆ ಹಣ್ಣನ್ನು ನೋಡ್ತಿದ್ದಂಗೆ ಹೋಗಿ ಕಿತ್ಕೊಂಡು ತಿಂದಿದ್ರೆ ನನ್ನ ಹೊಟ್ಟೆ ಹಸಿವು ತುಂಬ್ತಾ ಇತ್ತು. ಈಗ ಆ ಹಣ್ಣು ಇಲ್ಲ, ಸರಿಯಾಗಿ ಹೊಟ್ಟೆ ಹಸಿವು ತುಂಬಿಲ್ಲ, ಊರು ಇಲ್ಲ, ಊರಿನ ಜನನೂ ಇಲ್ಲ, ಹೆಂಗಾಗ್ಬಿಟ್ನಪ್ಪ ನಾನು? ಅವನಿಗೆ ಪಶ್ಚಾತ್ತಾಪ ಕಾಡ್ತು. ಅಪ್ಪ ನೆನಪಾದರು, ತಾತ ನೆನಪಾದರು, ಅಜ್ಜಿ ಅಮ್ಮ ಎಲ್ಲ ನೆನಪಾದರು. ಅವ್ರು ಹೇಳ್ತಿದ್ದ ಮಾತು ನೆನಪಾಯಿತು. ಇವಾಗ ಕಾಲ ಮಿಂಚೋಗಿದೆ, ಇಲ್ಲ ಇನ್ಮೇಲಾದರೂ ನನ್ನ ಕೆಲಸ ಮಾಡಬೇಕು. ಹಾಗೊಂದೋನೆ ಅಲ್ಲಿಂದ ವಾಪಸ್ಸು ಊರಿಗೆ ಬಂದ. ಊರಲ್ಲಿ ಅಲ್ಲಿಗಾಗಲೇ ಅವನ ಜಮೀನನ್ನ ಬೇರೆ ಯಾರೋ ತೊಗೊಂಬಿಟ್ಟಿದ್ರು. ಅವ್ರ ಹತ್ರನೇ ಕಾಡಿ ಬೇಡಿ ಸುತ್ತಲೋರ್ನೆಲ್ಲ ಸೇರಿಸಿ ಪಂಚಾಯತಿ ಸೇರಿಸಿ, ಇಲ್ಲ ಇದು ನಮ್ಮ ತಾತನ ಜಮೀನು, ನಮ್ಮ ಅಪ್ಪ ನಮ್ಮ ಅಪ್ಪಂಗೆ ಕೊಟ್ಟಿದ್ರು, ನಮ್ಮ ಅಪ್ಪನ ನೆನಪಿಗಾದರೂ ನಾನು ಇಟ್ಕೊಬೇಕು, ಇನ್ಮೇಲೆ ನಾನು ಸೋಂಬೇರಿತನ ಎಲ್ಲ ಬಿಟ್ಬಿಡ್ತೀನಿ, ನಾನು ಖಂಡಿತವಾಗಿಯೂ ಚೆನ್ನಾಗಿ ಜೀವನ ಮಾಡ್ತೀನಿ, ನನ್ನ ಜಮೀನು ನನಗೆ ವಾಪಸ್ ಕೊಡಿ ಅಂತ ಕೇಳ್ಕೊಂಡ.
ಅವರು ಜಮೀನು ತಗೊಳ್ಬೇಕು ಅಂತಿದ್ದವರು ಏನಂತ ಕಟುಕ್ರೇನಲ್ಲ, ಇವನು ಸೋಂಬೇರಿತನ ಬಿಡಲಿ ಅನ್ನೋ ಕಾರಣಕ್ಕೆ ಅವರು ಆ ಥರ ಆಟ ಆಡಿಸಿದ್ರು. ಯಾಕಂದರೆ ಅವ್ರ ಅಪ್ಪನ ಹತ್ರ ಅವರು ತುಂಬ ಚೆನ್ನಾಗಿದ್ದವರೇನೆ. ಇವನು ಯಾವಾಗ ನಾನು ಸಂಪೂರ್ಣ ಬದಲಾಗಿದ್ದೀನಿ, ಇನ್ಮೇಲೆ ನಾನು ಸೋಂಬೇರಿತನ ತೋರಿಸಲ್ಲ ಅನ್ನೋ ಆಯಿತು ಅಂತ ಪರೀಕ್ಷೆ ಮಾಡೋಕ್ಕೆ ಒಂದು ತಿಂಗಳು ಅವನಿಗೆ ಬಿಟ್ಟರು. ಅವನಿಗೆ ಅದೆಷ್ಟು ತಾನೇನಾದರೂ ಮಾಡಬೇಕು ಜೀವನದಲ್ಲಿ ಅನ್ನೋದು ಬಂದಿತ್ತು ಅಂದರೆ ಒಂದೆರಡು ತಿಂಗಳಲ್ಲೇ ಬೇಸಾಯ ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ಕೊಂಡ. ನಾಲ್ಕೈದು ತಿಂಗಳಲ್ಲೇ ಒಂದೊಳ್ಳೆ ಬೆಳೆ ಬೆಳೆದ್ಬಿಟ್ಟ. ಅದನ್ನು ನೋಡ್ತಿದ್ದಂಗೆ ಊರಿನವ್ರಿಗೆ ನಂಬಿಕೆ ಬಂತು. ಆಮೇಲೆ ಊರ್ನವ್ರ ಕೆಲ್ಸಕ್ಕೆ ಅವನು ಹೋಗ್ತಿದ್ದ, ಅವನ ಕೆಲ್ಸಕ್ಕೆ ಊರಿನವರು ಬರ್ತಿದ್ರು. ಹೀಗೆ ನಮ್ಮ ಸೋಂಬೇರಿ ತಿಪ್ಪೇಶಿ ಬದಲಾದ.